ಮಗ ಎದ್ದಲ್ಲಿ ಊಟ ಮಾಡು, ಅದಕ್ಕೆ ಕುಂತಿದ್ದಿ? ಒಳ್ಳೆ ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಜೊಲೋ ಅನ್ಕೊಂಡು ಉಂಡು ಮಾಡ್ಕೊಂಡು ಕುತ್ಕತಿಯಲ್ಲೇ, ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಅಯ್ಯೋ ಏನೂ ಇಲ್ಲ ಕನಕ, ಯಾಕೋ ಭಾಳ ಬೇಜಾರಾಗ್ತದೆ. ನನ್ನ ಮಗಳ ಪರಿಸ್ಥಿತಿ ನೋಡಿ ನನಗೆ ಕಳ್ಳ ಬಕ್ಕಳಂಗಾಯ್ತದೆ. ಏನೇ ಕಂಪ್ಲೇಂಟ್ ಕೊಟ್ಟಿಲ್ವಾ? ಅದನ್ನೇ ಮುನ್ಸ್ಕೊಂಡ್ ಕುತ್ಕೊಂಡ್ರನೆ. ಎದ್ ನಡ್ನೆ ಊಟ ಮಾಡು. ಎಲ್ಲ ಸರಿಯಾಗಿ ಆಡ್ತೀಯಂತ ನೀನು ಅಲ್ಲಕನ್ನೇ ಹಂಗೆ ದುಡ್ಕಕ್ಕೆ ಯಾರು ಹೇಳ್ದರು? ಹೇಳಿದ್ರೆ ದುಡ್ಬಿಟ್ಟು ಮಾಡ್ಕೊಬಾರ, ಕುಚೇಷ್ಟೆ ಮಾಡ್ಕೊಳ್ಳಿ ಅಂತ ಯಾರು ಹೇಳಿದ್ರು ಹೆಂಗಾಡ್ತಿ ಅಂತ? ಯಾಕೋ ಕಾಣೆ ಮನ್ಸಿಗೆ ನೆಮ್ಮದಿನೇ ಇಲ್ಲ ಕನಕ. ಏನೋ ನನ್ನ ಮಗಳ ತಗಚ್ಕೊಟ್ಟಾಗ ಅವಳೆ ಕಣೋ ಅನ್ನೋದಕ್ಕೆ ಮಾಡ್ಕೊಬಾರ ಕೆಲಸನ ಮಾಡ್ಕೊಂಡ್ಲಲ್ಲ ಇವಳು. ಮನೆ ತಗೊಳ್ಳೋರು ಏನೈತಿತ್ತು ಹೋಗು. ಏನೋ ಹೋಗೋ ಹೊತ್ನಲ್ಲಿ ಬೇಜಾರು ಮಾಡ್ಕೊಂಡೋದ್ಲು ಕನಕ. ನನಗೆ ಅದೇ ಒಂದು ತಲೆನೋವು ಬಂದಂಗೆ ಆಗದೆ. ಏನು ಹಾಕಿರ ಕಂಪ್ಲೇಂಟ್ ಕೊಟ್ಟವ್ರಲ್ಲಿ ನೋಡ ಸುಮ್ಕಿರು.
ಓ ಅಜ್ಜಿ.
ಊಟ ಮಾಡಗವ?
ಹ್ಞೂ ಮಾಡ್ತೀನಿ. ಓ ನಿಂಗಮ್ಮವ್ರು ಯಾಕೆ ಕಡೆ ಸಪ್ಕವ್ರಲ್ಲ ಏನೋ?
ಅಯ್ಯೋ ಓಲ ಸುಮ್ಮನೆ ತಲೆ ತಿನ್ಬೇಡ.
ಓ ಹೋ ಯಾಕಜ್ಜಿ ಏನಾಯ್ತು? ಎಂತ ಆದ ಒಡಗಿಡಿತೆ ಹಂಗೆ?
ಹ್ಞೂ ನಿಮ್ಮ ತಾತನ ಕೈಲು ನಿನ್ನ ಕೈಲಿ ಹೊಡ್ಸ್ಕೊಬೇಡ್ತಾರನು, ಹೋಗಿ ಸುಮ್ಮನೆ. ಅಯ್ಯೋ ಎಸದತ್ತಿದ್ದು ಯತ್ನೆ ಆಗದೆ ಕಲೆ ಒಳಗೆ ವಾತಾವರಣ ನನ್ನ ಸರಿ ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಹಿಂಗೆ ಕುಂತಾಳ ಜುಲೋ ಅನ್ಕೊಂಡು.
ಏ ಅಜ್ಜಿ ಸುಮ್ಕೀರ್ ಕಂಪ್ಲೇಂಟ್ ಕೊಟ್ಟಿಲ್ವಾ, ಇನ್ನೇನು ಮಾಡೋದು? ಓಹೋ ನಿನ್ನ ಮಗಳಿಗೆ ಹೇಳಿದ್ರಾ ದುಡ್ಡು ಬಿಡು ಅಂತ? ಒಂದು ಮಾತು ಕರೀಲಿಲ್ಲ ನಮ್ಮನ್ನ. ಒಂದು ಹಾಲು ಉಗ್ಸಕೋ ಒಂದು ಮನೆ ನೋಡಕ್ಕೋ ಯಾವ ಕಾರ ಕರೆದ್ಲ ನಿಮ್ಮ ನಿನ್ನ ಮಗಳು ಹೇಳ್ತೀಯಲ್ಲ. ನಾವು ಹಂಗಾರೆ ಹೊಟ್ಟೆ ಉರಿ ಮಾಡ್ಬಿಡ್ತಿದ್ವಾ? ನಿನ್ನ ಮಳಿ ಮೈ ಫೋನ್ ಮಾಡ್ಬಿಟ್ಟು ತಗೊಂಡಿವಿ ಬಿಟ್ಟಿವಿ ಹಂಗೆ ಹಿಂಗೆ ಅಂತ ಹೇಳಕ್ಕೆ ಮಾಡ್ತಿದ್ದೆ. ಒಂದು ಫೋನ್ ಮಾಡಿ ಹೇಳಿಲ್ಲ. ಈಗ ತಿರ್ಗಾ ಮಾತಾಡ್ತಿಲ್ಲ ನೀನು. ನಿನಗೇನೀಗ ಸುಮ್ ಕೂತ್ಕೊಂಡು ನೀನು ನಿನ್ಗೇನಾರು ನೋವು ಓದ್ಕೊಂಡಿದ್ದದ?
ಕಲ ಸುಮ್ಮನೆ ಬಾಯಿ ಮುಚ್ಕೊಂಡು ನಿನಗೆಲ್ಲ ಮಾತಾಡ್ಬೇಡ ನನಗೆ. ಅಯ್ಯ ಅಲ್ಲಕಲ ಏನೋ ಆಯ್ತು ಹೋಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದ ನಿಮ್ಮ ಅವನಿಗೆ ಹೇಳ್ಬಿಟ್ಟು ಒಂಚೂರು ಅದೇನೋ ಫೋನ್ ಗೀನ್ ಪೊಲೀಸ್ನವ್ರು ಮಾಡಿಸ್ಬಿಟ್ಟು ಪತ್ತೆ ಹಚ್ಚಿಸ್ಬಿಡೋದಲ್ಲ ಮಗ.
ಓ ಅಷ್ಟು ಸುಲಭವ ಅಲ್ಲ. ಅದು ಹೆಂಗಾರಲ್ಲಿ ಆದಷ್ಟು ಏನಾದ್ರು ಹೇಳಿದಾರೆ ಆರು ಹದಿನೈದು ದಿವಸ ಆಗದೆ. ಈಗ ಹೇಳಿದ್ರೆ ಇನ್ನೂ ಅಂತ ಮೋಸ ಮಾಡೋರೇನು ಎಷ್ಟು ಕ್ರಿಮಿನಲ್ಗಳಾಗಿರ್ತಾರೆ ಗೊತ್ತಾ? ಅವ್ರೇನು ಹಂಗೆಯ ಏನು ಕಳೆ ಕುರಿ ತಿಂತಾರೆ ಅನ್ಕೊಂಡಿದ್ದೀನಿ ನೀನು? ಪಕ್ಕ ಕ್ರಿಮಿನಲ್ಗಳೇ ಈ ಕೆಲಸ ಮಾಡೋದು. ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಮ್ಮ ಮಾವನ ಕೈಲುವೆ ರೆಕಮೆಂಡ್ ಮಾಡ್ತೀನಿ ಕಣ್ ಸುಮ್ಕಿರು ನೆನೆದಿಸ್ಲೇಯ. ಅತ್ತೆನೂ ಮಾವನು ಅಲ್ಲಿ ಮೈಸೂರು ಮನೆಗೆ ಬಂದಿದ್ರು.
ಓ ಬಂದಿದ್ರಲ್ಲ ಮಗ, ಹ್ಞೂ, ಏನಂದ ನಿಮ್ಮ ಮಾವ? ಉಗಿಬೇಕಾಗಿತ್ತು ಚೆನ್ನಾಗಿ.
ಏನಂತ ಉಗ್ದಿ ಏನಂತ ಅಜ್ಜಿ ಉಗಿಯಕ್ಕಾದದು? ಅದಕ್ಕೆ ಅಂದೆ ಇವತ್ತು ಬಂದಿದ್ದೀರಲ್ಲ ಅವತ್ತು ಹೇಳ್ಬೇಕಾಗಿತ್ತು ನೀವು ವಿಚಾರಿಸು ಇಂಥ ಮನೆ ಹಿಂಗೆ ತಕತೇವಿ ಮಾಡ್ತೇವೆ ಅಂತ ಏನಾರು ಹೇಳಿದ್ರ ಮಾವ ನೀವು. ಈಗ ಬಂದ್ಬಿಟ್ಟು ಎಲ್ಲ ಕಳ್ಕೊಂಡು ಹೇಳಿದ್ರೆ ನಾವು ಏನು ಮಾಡವ? ಆದಷ್ಟು ಪ್ರಯತ್ನ ಪಡ್ತೀವಿ ಅಂತ ಹಂಗಂದೆ. ನಾವು ಇನ್ನೇನು ಮಾಡಂಗಿದ್ದದು? ಇನ್ನೇನು ಮಾಡಂಗಿದ್ದದು ಅಜ್ಜಿ ಹೇಳೋದು ಏನು ಮಾಡೋದ?
ಅಯ್ಯೋ ಬೇಜಾರು ಮಾಡ್ಕೊಂಡು ಹೋದ್ಲು ಕಲ, ಎಸದತ್ತೆ ಹತ್ಕೊಂಡು ಹೋದ್ಲು ಮಗ. ಇವು ನಿಮ್ಮ ಅಪ್ಪ ಇದ್ದವನು ನೆನೆ ದಿವಸ ಅದೇ ಹಬ್ಬದ ದಿವಸ ರತ್ನಿನುವೆ ಇವಳುವೆ ಎಸದಿನುವೆ ಜಗ್ರ ಮೇಲೆ ಕುಂತಿದ್ದಂಗೆ. ಅವನು ಅಂಗಡಿ ಹೋಟ್ಲ್ ಅಂಗಡಿ ಬಂದವನು ಮಧ್ಯಾಹ್ನ ಹೊತ್ತು ಯಾತ್ಕೋ. ಇವು ಕಂಡ ಮೇಲೆ ಯಾವಾಗ ಬಂದೆ ಏನೋ ಎಂತವ ಅಂತ ಮಾತಾಡ್ಬೇಡ್ದೆ ಏನು ಒಟ್ಟೊಟ್ಟಿಗೆ ಎಷ್ಟೊತ್ತಿನಲ್ಲಿ ಬಂದ್ರಿ ಅಂತ ಹಂಗಂದವನೆ. ಅವಳು ರತ್ನಿ ಇದ್ದವಳು ಅಣ್ಣ ಈಗ ತಾನೇ ಬಂದು ಅಂದ್ರೆ ಏನೋ ಅಂದವಳೆ, ಮುಗೀತು. ಇವಳನ್ನ ಏನವ ಎಂತವ ಹಿಂಗೆ ಆಗೋದಲ್ಲ ಹಿಂಗೆ ಮಟ್ಟದಲ್ಲ ಹಿಂಗೆ ಮಾಡ್ಕೊಂಡಿದ್ದೀರಿ ನೀನು, ಯಾಕೆ ಹಿಂಗೆ ಮಾಡ್ಕೊಂಡೆ, ಏನು ಮಾಡ್ತಾಯಿದ್ದೀರಿ, ಮುಂದೆ ಏನು ನಿಮ್ಮ ಜೀವನ ಏನು ಎಂತು ಅಂದ್ಬಿಟ್ಟಾರೆ ಒಸಿನಾರೇ ಇವನು ಏನು ಕೇಳಲಿಲ್ಲ ಅಂದಮೇಲೆ ಹೆಂಗ್ಲ ಮಗ ಹೆಂಗೆ ಏನು ಗೊತ್ತಾಗಕ್ಕಿಲ್ಲ ಇವನಿಗೆ? ಮಾತಾಡ್ಬೇಕು ತಾನೆ. ಕಷ್ಟೇನೋ ಸುಖೇನೋ ಅಂತ ಮಗಳನ್ನ ಕೇಳ್ಬಿಟ್ಟಿದ್ರೆ, ತಂಗಿ ಕೇಳ್ಬಿಟ್ಟಿದ್ರೆ ಏನೋ ಆಯ್ತಿತ್ತು. ಹಾಂ ನಮ್ಮ ಅಣ್ಣ ಅಂದರೆ ನಮ್ಮ ಅಪ್ಪನಿಗಿಂತ ಹೆಚ್ಚು ಅಂತ ಅನ್ಕೊಂಡವಳೆ. ಅದನ್ನ ಇವನು ಉಳಿಸ್ಕೊಂಡಿದ್ದಾನ ಉಳಿಸ್ಕೊಂಡಿದ್ದಾನೆ ಹೇಳು?
ನಾನು ಬಡ್ಕೊಂಡೆ ಕಲ ಅವತ್ತು, ಅವತ್ತೇ ಹೇಳ್ದೆ ನನ್ನ ಮಗ ಸರಿಯಿಲ್ಲ ಅವನು ನನ್ನ ಮಗ ಮಾಡಬೇಡಕಲ್ಲ ಮಗ ಅಂತ ಅಂದೆ. ಇವನು ತಗೊಂಡೋಗಿ ಅವನು ಸಿಗಿಸ್ತಾ ಅವತ್ತು ಅವಳನ್ನ ತಪ್ಪು ಅನ್ನಂಗಿಲ್ಲ ಮಗ. ಈಗ ಒಡವೆ ಕೊಡು, ದುಡ್ಡು ಎತ್ಕೊಡು, ಮನೆ ತಗೊಳ್ಳೋದ ಅಂತ ಅಂದಿದ್ದಕ್ಕೆ ಇವಳು ಒಪ್ತಾ ಅವತ್ತಿಗೆ ಜಗಳಕ್ಕೆಲ್ಲ ಬಿದ್ದಿದ್ದಾನಂತೆ ನಿಮ್ಮ ಮಾವ. ಬಿದ್ದಿದ್ದಕ್ಕೆ ಇವಳು ಒಪ್ಕೊಂಡು ಆಯ್ತು ಅಂದ್ಬಿಟ್ಟು ಒಡವೆ ವಸ್ತ್ರನೂ ಕೊಟ್ಲು, ಬ್ಯಾಂಕಲ್ಲಿ ದುಡ್ಡನ್ನು ತೆಗೆದು ಕೊಟ್ಲು. ಸರಿಯಾ? ಈ ಥರ ಮೋಸ ಆಯ್ತದೆ ಅಂತ ಅವಳು ಕಂಡಿದ್ಲಪ್ಪ, ಕಂಡಿದ್ಲ ಹೇಳು. ಈ ಥರ ಮೋಸ ಮಾಡ್ದ ಆ ಮುಂಡೆ ಮಗ ಮನೆಯವನು. ಏನು ಮಾಡಿಯೇ ಏನು ಮಾಡಿಯಪ್ಪ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದಲ್ಲ ಏನು ಎಂತ ಅಂದ್ಬಿಟ್ಟು ಇವನು ಕೇಳ್ಬಿಟ್ಟಿದ್ರೆ ಕಳ್ಕೊಳ್ಳೋದೇನಿತ್ತು? ಏನು ಮಗ ಕಳ್ಕೊಳ್ಳೋದು ಇವನು? ಏನು ಕಳ್ಕೊತಿದ್ದ ಹೇಳು? ಬಂದವಳು ನಚ್ಗಟ್ಟಾಗ ಬಾಯ್ ತುಂಬ ಮಾತಾಡ್ಸ್ನಿಲ್ಲ ಅವಳು. ನಿಮ್ಮ ಅವನುವೆ ಅವಳುವೆ ಬಂದ್ಲು ಓದ್ಲು, ಹತ್ತು ನಿಮಿಷದಿಂದ ಹೋಟ್ಲು ತಕೊ ಮನೆ ತಕೊ ಮನೆ ತಕೊ ಹೋಟ್ಲು ತಕೊ ಸುತ್ಕೊಂಡು ಕೂತ್ಕೊಂಡಿದ್ಲಲ್ಲ, ಒಂದು ಹತ್ತು ನಿಮಿಷ ಬೆಣ್ಣಂತ ಕೂತ್ಕೊಂಡು ಏನು ಎಂತು ಕಷ್ಟ ಸುಖವ ಕೇಳಿಲ್ವಲ್ಲ ಇವಳು. ಹೆಂಗಪ್ಪ ಹಿಂಗಾದರೆ? ಅದಕ್ಕೆ ಬಸ್ ಸ್ಟ್ಯಾಂಡ್ ಬಸ್ ಹಸಕ್ಕೆ ಹೋಗಿದ್ನಲ್ಲ, ಅಲ್ಲೇ ಅಳ್ತಾ ಕೂತ್ಕೊಂಡು ನನ್ನ ಕಷ್ಟ ಬಂದದೆ, ಯಾರಿಗೂ ನನ್ನ ಕಷ್ಟ ಬೇಡ ಬಿಡು, ಇನ್ನೊಂದ್ಸತಿ ನೀನು ಹಬ್ಬಕ್ಕೂ ಫೋನ್ ಮಾಡಬೇಡ, ಹುಣ್ಮೆಗೂ ಫೋನ್ ಮಾಡಬೇಡ, ನನ್ನ ಕಷ್ಟ ನಾನು ಅನ್ಭವಿಸ್ಕೊಂಡಿರ್ತೀನಿ, ಇನ್ನು ನಾನು ಬರೋಕ್ಕೂ ಇಲ್ಲ, ನೀನು ಕರಿನೂ ಬೇಡ ಅಂತ ಅಂದ್ಲಲ್ಲ. ಇನ್ನೇನು ತಿಂಗಳೂ ಇಲ್ಲ ಮಾರ್ಲಮ್ಮಿ ಹಬ್ಬ ಬರ್ದವ್ರು ಏನು ಮಾಡೋದು? ಧೂಪಾಕಕ್ಕೆ ಅವ್ರ ಈನ್ವರ ಅಮ್ಮನಿಗೂ ಬರೋದು ಬೇಡವಾ ಅವಳು? ಇವನು ಮಾತಾಡ್ತಾನೆ, ನಿಮ್ಮ ಅಪ್ಪನೂ ನಿಮ್ಮ ಅವನುವೇ ಈ ಬುದ್ಧಿ ಕಲ್ತವ್ರಲ್ಲ, ಸರಿಲ್ಲ ಮಗ ಹೇಳ್ತೀಯಲ್ಲ ನೀನು, ಸರಿಯಾ? ಅಯ್ಯೋ ಕಾಣಕನಪ್ಪ ತಾಗೆ ನಮಗಂತೂ ನೆಮ್ಮದಿ ಅನ್ನೋದಿಲ್ಲಕಂತೆ. ಅದೇನೋ ಆಳ್ಗರಿ ಮುಂಡೆ ನಾನು ನೆಮ್ಮದಿ ಅನ್ನೋದು ಬರ್ಸ್ಕೊ ಬರ್ನಿಲ್ಲ. ಕೇಳಿದ್ರೆ ಏನಾಯ್ತಿತ್ತೋ ಕಣೆ, ಈಗ ಬಂದ್ರ ಅಂದ್ಬಿಟ್ಟಿದ್ರೆ ಅವಳು ಸೌದೋದಿಲ್ಲ ಕಣೆ, ಇವನು ಸೌದೋಯ್ತಿದ್ನೋ ಕಣೆ. ಬೇಕಾ ಬಿಟ್ಟಾಗ ಮಾತಾಡ್ಸೋದು ಅನ್ನೋದ್ರೆ ಇದೇನು ದುಡ್ಡು ಕಾಸು ಇವತ್ತು ಬರ್ತದೆ ನಾಳೆಗೆ ಹೋಯ್ತದೆ, ಅದೇ ಇದ್ದದ ದುಡ್ಡು ಕಾಸು ಬೇಕು ಸಾಸ್ವತ್ತಲ್ಲ ಹೇಳ್ತೀಯಲ್ಲ ನೀನು. ಅದನ್ನ ಮನೆಗೆ ಬಂದವ್ರಿಗೆ ಅಚ್ಚುಕಟ್ಟಾಗಿ ಮಾತಾಡ್ಸ್ನೇನಾದ್ರೂ ಬೇಜಾರಾಕಿಲ್ವಾ?
ಅಜ್ಜಿ ಸುಮ್ಮನೆ ಬಾಯ ಮುಚ್ಕೊಂಡು ಸುಮ್ಮನೆ ಇರೋದು ಕಲಿ. ಹೇಳೋಣ ಒಂದು ಮಾತಾ. ಇವತ್ತು ನೀನು ಹೇಳೋಳು ನೀನು, ಅವತ್ತು ಮನೆ ತಗೋಬೇಕಾದ್ರೆ ನಾವು ಹೊಟ್ಟೆ ಉರಿ ಮಾಡ್ಬಿಡ್ತಿದ್ವಾ? ಮಾವ ಫೋನ್ ಮಾಡಿ ಅಂತಂತೆ ಮಾತಂದ ಗೊತ್ತಾ, ಉರ್ಸ್ತಾವ್ ನನಗೆ, ಹಂಗೆ ತಗೊಂಡಿವಿ ಹಿಂಗೆ ತಗೊಂಡಿವಿ ಹಂಗೆ ಮಾಡ್ಕೊಂಡು ನಾನು ಮಾವ ಹುಷಾರ್ಕೊಂಡು ಮಾವ ನೋಡ್ಕೊಂಡು ಮಾಡಿ. ಹ್ಞೂ ಈಗೆಲ್ಲ ಭಾಳ ಮೋಸ ನಡೀತದೆ ಅಂದರೆ, ಏ ಇಲ್ಲ ಇಲ್ಲ ಎಲ್ಲ ರೆಡಿ ಆಗ್ತದೆ ಕಣಪ್ಪ, ಏನೂ ಇಲ್ಲ, ಒಳ್ಳೆ ಹಂಗದೆ ಹಿಂಗದೆ. ನಾವೇನು ಹೊಟ್ಟೆ ಉರಿ ಮಾಡ್ತಿದ್ವಾ? ಹೊಟ್ಟೆ ಉರಿ ಮಾಡಂತಾರ ನಮಗೆ ತಿಕ್ಕ ಉರ್ಸಕ್ಕೆ ಬಂದರೆ ನಾವೇ ತಲೆಗೆಡ್ಸ್ಕೊಳವ? ಇಲ್ಲ ನಾನು ಉರ್ಸ್ ಆ ಅಕ್ಕಪಕ್ಕದಲ್ಲಿ ವಿಚಾರಿಸ್ತಾನೆ ಇರ್ತಿದ್ದೆ ನಾನು, ವಿಚಾರಿಸ ವಿಚಾರಿಸೋನು. ಈಗ ನಮ್ಮ ಅತ್ತೆ ಮನೆ ತಗೋತದೆ ಅಂದಾಗ ನಾನು ವಿಚಾರಿಸ್ತಿದ್ದಿಲ್ವ? ಯಾವಾಗ ಇವರು ಹಿಂಗೆ ನೆಗ್ಲೆಕ್ಟ್ ಮಾಡ್ಕೊ ಬಂದರು ನಾವು ಬಿಟ್ಟಾಕ್ತೋ. ಈಗ ಹೂವು ಏನು ಕುಂತಿತ್ತ ಅವತ್ತು ನಾನು ಕಣ್ಮಟ್ಟಿಗೆ ಹೋಟ್ಲಿಗೂ ಹೋಯ್ತಿತ್ತು ಪಾಪ, ಮನೆಗೂ ಬರ್ತಿತ್ತು. ಅದ್ರ ಮಧ್ಯದಲ್ಲಿ ಕೂತ್ಕೊಂಡು ಮಾತಾಡೋಕೆ ಟೈಮ್ ಇಲ್ದಾನೆ ಇರ್ಬೋದು. ಯಾಕೆ ಹಬ್ಬ ಕೇಳಕ್ಕೆ ಹೋದಾಗ ಅಲ್ಲಿ ಮಾತಾಡ್ದಾನೆ ಇದ್ದಾರೆ, ಎಲ್ಲನೂ ಹೇಳ್ತಿತ್ತಲ್ಲ ಅವನೇ. ಅದೇನು ನೋಡ್ಲ ಮಗ, ಹೊಸಿ ನಿಮ್ಮ ಮಾವನ ಕೈಲಿ ಫೋನ್ ಮಾಡಿಸು ಅಂದ್ಬಿಟ್ಟು ಅವನೇ ಹೇಳಲ್ಲ. ಇನ್ನೇನು ಮಾಡಬೇಕಾಗಿತ್ತು? ನಿನ್ನ ಮಗ್ಳಿಗೆ ಅದ್ಗೇನಾಗಿತ್ತಾ ಹೇಳು? ಅವ್ನ ಮಾತು ಕೇಳೋಣ ನೀನು. ಹತ್ತು ಲಕ್ಷ ದುಡ್ಡ ನೀನು ನೀನೇನು ಕೊಟ್ಟಿದ್ದಿಲ್ಲ, ನಾವೆಲ್ಲ ಹೇಳಿರ್ತಾ ನೀನು ಕೊಟ್ಟಿದ್ದು, ನಾವೆಲ್ಲ ಒಪ್ಕೊಂಡಿರ್ತಾ ನೀನು ಕೊಟ್ಟಿದ್ದು. ಆ ದುಡ್ಡು ಹೆಂಗೆ ತೆಗೆದು ಕೊಟ್ಲು ಅತ್ತೆ? ಹೆಂಗೆ ಹೆಂಗಜ್ಜಿ ತೆಗೆದು ಕೊಟ್ಲು? ಸುಮ್ಮನೆ ಇರಬೇಕಾಗಿತ್ತು, ಹೆಂಗೆ ತೆಗೆದು ಕೊಟ್ಲು ಹೇಳು ಮತ್ತೆ. ಅವತ್ತೆಲ್ಲ ಇಲ್ಲ ಸುಖದಲ್ಲಿಲ್ಲ, ಬರೀ ಕಷ್ಟದಲ್ಲಿ ಅಂದರೆ ಯಾರು ಸೊಂದು ಸರು? ಹತ್ತು ಲಕ್ಷವ ನಮ್ಮ ಅತ್ತೆ ಒಂಟಿ ಮಾಡ್ಬಿಟ್ಟು ಅವನು ಸರಿಲ್ಲ ಅಂದ್ಬಿಟ್ಟು ತಾನು ಹತ್ತು ಲಕ್ಷ ಇಸ್ಕೊಡ ಕೊಡಜ್ಜಿ ಏನಿದ್ದು. ಈಗಲೂ ಏನಾಗಿಲ್ಲ, ಇರೋ ದುಡ್ಡು ಕೊಡು, ಚೆನ್ನಾಗಿ ಬದುಕಲಿ, ನಾವೇನು ಹೊಟ್ಟೆ ಉರಿ ಮಾಡೋಕ್ಕಿಲ್ಲ, ಸರಿಯಾ?
ಅವಳೇನು ಕೇಳಿದಳಪ್ಪ ದುಡ್ಡು ಕೊಡು ಅಂತ? ನಾನು ಹೇಳಿದ್ದು ಬಾಯಿಲಿ ಮಾತಾಡೋಕೆ ಏನು ರೋಗ ಅಂತ ಅಷ್ಟೇ, ಅವಳೇನು ಕೇಳಿಲ್ಲ. ಅಯ್ಯೋ ನನಗೂ ಬದ್ಲು ಕಲ, ನನಗೂ ಬದ್ಲು. ನಿಮ್ಮನೆ ಮುಂಗಡ್ಲೆ ನಿಮ್ಮನೆ ಹಾಕುಕ್ಸಕ್ಕೆ ಹೋದಾಗ ಅಲ್ಲೇ ಬಂದುಬಿಟ್ಟು ಹತ್ತು ಲಕ್ಷ ದುಡ್ಡು ಕೊಡು ಅಂದ್ಲು. ನನ್ಗೆ ಹಂಗೆ ಅಂದಿದ್ದಕ್ಕೆ ಅವ್ವ ನಾನು ಕೊಡೋಕಿಲ್ಲ, ನಾನು ಈಗ ನೀನು ಕೊಡಬೇಕಾಗಿದ್ದು ಹತ್ತು ಲಕ್ಷ ಕೊಟ್ಟಾಯ್ತು, ಇನ್ನು ಒಂದು ರೂಪಾಯಿ ದುಡ್ಡು ಗಿಡ್ಡು ಸುದ್ದಿ ನೀನು ಬರಬೇಡ ಅಂತ ಹೇಳ್ಬಿಟ್ಟು ನಾನು ಕೊಡ್ನಿಲ್ಲ. ಸರಿಯೇ? ನನಗೂ ಮನ್ಸತ್ವ ಅದೇ.
ನನ್ನೇ ಕೇಳೋದು, ನನ್ನೇ ಮಾತಾಡ್ಸ್ನಿಲ್ಲ. ಆಗ ಅನ್ಕೊಂಡು ನಾವು ಅದನ್ನೇ ಕಟ್ಕೊಂಡು ಕೂತ್ಕೊಳಕ್ಕಾಗದಪ್ಪ. ಇಲ್ಲ ನನಗೇನಾದ್ರು ಹೇಳಿದ್ಲ ಹಾಲು ಉಕ್ಸ್ತೀನಿ ಹೊಸ ಮನೆಗೆ ಹೋಯ್ತೀನಿ ಅಂತ ಏನಾದ್ರು ಹೇಳಿದ್ಲ ಅವಳು? ಏನು ಹೇಳಿತಿಲ್ಲ. ಆದರೆ ಅವಳು ಕಷ್ಟಪಡೋದು ನಮಗೆ ಎತ್ಕೊಳ್ಳು ಚುರ್ಕಂತದಲ್ಲಪ್ಪ. ಏನು ಮಾಡಿ ಏನು ಮಾಡಿ ಹೇಳು. ಅದನ್ನೇ ಕುತ್ ಕುತ್ಕೊಂಡು ಕಾಯ್ಕೊಂಡು ಕುತ್ಕೊಂಡು ಅದನ್ನೇ ಮಾತಾಡ್ಕೊಂಡು ಕುತ್ಕೊಂಡ್ರೆ ಆತದ. ಆವತ್ತುವೇ ಹಬ್ಬ ಕೇಳಕ್ಕೆ ಹೋದಾಗಲೂ ಇವನು ಪದ್ಮರ್ಮ ಅಂತ ಕುತ್ಕೊಂಡು ಕಾಲ ಕಡದಂತೆ. ಇವಳು ಮಾತ್ರ ನಿಮ್ಮ ಅವ್ವ ಮಾತ್ರ ಹೋಗಿ ಕುತ್ಕೊಂಡು ಮಾತಾಡೋದಂತೆ. ಸುಮಾರು ಹತ್ಕೊಂಡು ಮಾತಾಡ್ತು. ಅದಕ್ಕೆ ಅವ್ನು ಮಾತ್ರ ಹೋಗೋ ಹೊತ್ನಲ್ಲಿ ಬಲೆ ಬಲೆ ಅನ್ಕೊಂಡು ಈಚೆ ನಿಂತ್ಕೊಂಡು ಕೂಕತ್ತಿತ್ತು. ಆಗ ನಾನು ಈಜು ಕೊಡು ಬಂದೆ. ಬಂದ್ಬಿಟ್ಟು ಬಣ್ಣ ಹೊಳಿಕೆ ಬಟ್ಟಿ ಮಡಿ ಕೊಟ್ಟ ಒಂದಿದ್ಕೆ ಬೇಡ ಪದ್ಮನ್ ಮನ್ ಕುಡ್ದೀನಿ ನಾನು, ಬೇಡ ನನಗೆ ಬಂದ್ಬಿಡು ಹಬ್ಬಕ್ಕೆ ಅಂದನು. ಕೂಟು ಸ್ಟಾರ್ಟ್ ಮಾಡ್ದಂತೆ. ಇವಳು ನಿಮ್ಮವ್ವ ಬಂದು ಕೂತ್ಕೊಂಡ್ಲಂತೆ. ಕರ್ಕೊಂಡು ಎದ್ನಂತೆ ಇವನು. ಅದ್ರ ಬದಲು ಮನೆ ಒಳಗೆ ಹೋಗಿ ಕೂತ್ಕೊಂಡು ಒಂದು ಟೀ ಕಾಫಿ ಕುಡ್ಕೊಂಡು ಕಷ್ಟ ಸುಖ ಮಾತಾಡ್ಕೊ ಬಂದಿದ್ರೆ ಏನಾಯ್ತಿತ್ತಪ್ಪ, ಏನಾಯ್ತಿತ್ತು?
ಅದಕ್ಕೆ ಕಣಜ್ಜಿ ಹೇಳೋದು, ಸುಮ್ಮನೆ ನಿನಗೆ ಗೊತ್ತಿಲ್ಲ, ನಿನಗೆ ಸುಮ್ಮನೆ ಕೂತ್ಕೊಂಡು ನೀನು. ದುಡ್ಡದೇ ಅದದೇ ಇದ್ದದಿಂದ ದೌಲತ್ ತೋರೋದಲ್ಲ. ಅವತ್ತು ಅಪ್ಪ ಎಷ್ಟು ಬೇಜಾರು ಮಾಡ್ಕೊಂಡಿತ್ತು ರಾಖಿ ಹಬ್ಬದ ದಿವಸ. ಹಾಂ, ನಾನು ಸಾಮಾನು ತರಕ್ಕೆ ಹೋದಾಗಲೇ ಸೀರೆ ತೆಗೆಸ್ಕೊಂಡಿತ್ತು, ಗೊತ್ತಾದ ನಿನಗೆ? ಗೊತ್ತಾ ಹೇಳು? ಯಸದಿಗೆ ಕೊ ರಾಖಿ ಕಟ್ತಾಳೆ, ಕರಿತಾಳೆ, ಕರೆ ಫೋನ್ ಮಾಡ್ತಾಳೆ, ಕೊಡ್ತೀನಿ ಅವಳು ತಗೊಂಡೋಗಿ ಅಂದ್ಬಿಟ್ಟು ತೆಗಿಸ್ಕೊತು. ನನಗೆ ಎಷ್ಟು ಖುಷಿ ಆಯಿತು. ಅಯ್ಯೋ ನಮ್ಮ ಅಪ್ಪ ನೋಡಿ ಈ ವಯಸ್ಸಲ್ಲೂ ತಂಗಿ ಎಷ್ಟು ಇಷ್ಟಪಡ್ತದೆ ಅಂತ ಎಷ್ಟು ಖುಷಿ ಪಟ್ಟೆ ಗೊತ್ತಾ ನಾನು. ಅತ್ತೆ ಯಾಕೆ ಫೋನ್ ಮಾಡಿ ಕರೀನಿಲ್ಲ, ಯಾಕೆ ಕರೀನಿಲ್ಲ? ಸುಮ್ಮನಿರು, ಈಗ ನಾವು ಏನು ಮಾಡಂಗಿದ್ದದು, ನಮ್ಮ ಕೈಲಿ ಏನಿದೆ ದೊಡ್ಡದಿ. ಈಗ ಫೋನು ಮಾಡ್ಸೀನಿ ನಾನು, ಆಯಿತು ನಾವು ಆದಷ್ಟು ಪ್ರಯತ್ನ ಪಡ್ತೀವಿ ಹುಡ್ಕೋಕ್ಕೆ ಅಂತ ಅಂದವ್ರೆ. ನೋಡದ ಸುಮ್ಕಿರಿ, ಇನ್ನೇನು ಮಾಡಂಗಿದ್ದದು. ಈಗ ನಮ್ಮ ತಾವು ಏನೋ ದುಡ್ಡು ಕಾಸು ಇರ್ಬೇಕಾದ್ರೆ ನಾವೇ ಕೊಡ್ಬೋದು. ಏನಜ್ಜಿ ಇದ್ದದಜ್ಜಿ ನನಗೆ ಆಫೀಸ್ ಬರ್ಕೊಟ್ಟವ್ರೆ ಮನೆ ಅದೇ, ಅದು ಬಿಟ್ರೆ ಇನ್ನೇನು ಏನಿದದು. ಅಲ್ಲಿ ಮೇಂಟೆನೆನ್ಸ್ ಮಾಡಿ ಅಲ್ಲಿ ಕೆಲಸ ಮಾಡಿ ಅಲ್ಲಿ ಸಂಪಾದನೆ ಮಾಡಿರ್ತಂದು ಬಂದದು. ನಾನು ಈಗ ಶುರು ಮಾಡಿ ಒಂದು ತಿಂಗಳು ಆಗಿಲ್ಲ, ಕೈಲಿ ಕಾಸಿಲ್ಲ. ಈಗ ನಮ್ಮ ಮಾವನ್ನ ಈಗ ಮನೆ ಕೊಟ್ಟವ್ರೆ, ಮತ್ತು ಆಫೀಸ್ ನನ್ನ ಹೆಸ್ರು ಬರ್ಕೊಟ್ಟವ್ರೆ. ಈಗ ನಾನು ದುಡ್ಡು ಕೇಳಂಗಿದ್ದದ? ಈಗ ನಾವೇನು ಬೇಜಾರು ಮಾಡ್ಕೊಳಕ್ಕಿಲ್ಲ. ಇರೋದ್ರಲ್ಲಿ ಇಪ್ಪತ್ತು ಲಕ್ಷ ಏನೋ ಇದ್ದದೇನೋ ಅದ್ರಲ್ಲಿ ಒಂದು ಹತ್ತು ಲಕ್ಷ ಕೊಡು ಬೇಕಾರೆ, ಕೊಡು, ಅದನ್ನೇ ಬಳಸ್ಕೊಳ್ಳಿ. ಇನ್ನೇನು?
ಅಯ್ಯೋ ಹತ್ತು ಲಕ್ಷ ಕೊಟ್ಟ ಯಾತಕ್ಕೆ ಸಾಕಾದ ಸುಮ್ಕಿನ ಮಗ. ಏನು ಗುಡ್ಡೆ ಮಾಡ್ಕೊಂಡು ಕುಂತವನೇ, ಅದು ಬೇರೆ ಶುಂಠಿಲಿ ಎಲ್ಲವ ಏನು ಇಲ್ವಂತೆ ಕಲ ಮಗ, ರೈಟು ಇಲ್ವಂತೆ, ಒಂದೊಂದು ಹುಳ ಬಿದ್ದಂಗೆ ಆಗಿರೋದಂತೆ, ಶುಂಠಿ ಚೆನ್ನಾಗಿಲ್ವಂತೆ ಕಣ್ ಮಗ, ಒಂಥರ ಹೆಂಗೆಂಗೋ ಆಗಿರೋದಂತೆ. ಏನು ಅಳ್ತಾ ಕುಂತಿದ್ಲು ಅವತ್ತು ಬಸ್ ಸ್ಟ್ಯಾಂಡ್ ತಾವು ಇಲ್ಲೇನು ಮಾತಾಡ್ನಿಲ್ಲ, ಅಲ್ಲೋಗಂಗೆ ಅಂತಿದ್ಲು. ಅಯ್ಯೋ ಬಿಡತ್ತಾಗ ಅವಳ ಹಣೆ ಬರಿದ್ದಂಗೆ ಅಲ್ಲಿ ಇನ್ನೇನು ಮಾಡೋದು. ಸುಮ್ಮನೆ ಮಗ ಎಲ್ಲ ಸರಿ ಆಯ್ತದೆ, ಸುಮ್ಮನೆ ತಲೆಗೆಡ್ಸ್ಕೊಬೇಡ, ಎದ್ ನಡಿ ಊಟ ಮಾಡಿ ನಡಿ.
ಏ ಬಾಜಿ ಬಾ, ಊಟ ಮಾಡಿ ಬಾ, ಎದ್ ಬಾ ಎದ್ ಬಾ, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ. ಇನ್ನೊಂದ್ಸತಿ ಬೇಕಾ ನಾಳೆಗೆ ಫೋನ್ ಮಾಡಿಸ್ತೀನಿ ನಮ್ಮ ಮಾವನ ಕೈಲಿ, ನಾನೇ ಟೇಸನ್ ತಗೊ ಓಡ್ ಬರ್ತೀನಿ ಬಾ.
ಮಾದೇವ ಒಂಚೂರು ನೋಡಪ್ಪ ನೀನೇ ಅತ್ತಾಗೆ.
ಹೋಗ್ಬಿಟ್ಟು ಬಂದೆ ಕಣಜ್ಜಿ ನಿಜಕ್ಕೂ.
ಅದು ಬೇರೆ ಮನೇನೂ ಅವ್ರ ಬಾವನ್ ಮಾರಾಕ್ಬಿಟ್ಟು ದುಡ್ಡು ಇಸ್ಕೊಬಿಟ್ಟಿದಾರಂತೆ. ಅವ್ನು ಬೇರೆ ಎರಡು ವರ್ಷ ಕಟ್ಟಿರಿ ಇವ್ರಿ ನೀವು ಅಂತಂದವನು ಫೋನ್ ಮಾಡ್ತಾ ಇದ್ದಾನಂತೆ ಮನೆ ಖಾಲಿ ಮಾಡಿ ಅಂತ.
ಓಡಾಕತ್ತದ ಬಾ, ಅವ್ರು ಖಾಲಿ ಮಾಡಿಸ್ದಾಗ ಈಗಲೇ ತಲೆಗೆಡ್ಸ್ಕೊಂಡು ನೀನು ಊಟ ಮಾಡಿ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.